Vande Mataram, Vande Mataram, Mataram Mataram, Vande Mataram, Mataram Mataram, Vande Mataram. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ.
ಫುಲ್ ಸೈಡ್ ಕೊಡಪ್ಪ.
ಮಾತರಂ
ಮಾತಾ ಕಿ ಜೈ, ಮಾತರಂ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ವಂದೇ ವಂದೇ
ವಂದೇ ಮಾತರಂ. ಮಾತರಂ, ಮಾತರಂ, ಮಾತರಂ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಮಾತರಂ ಮಾತರಂ, ಮಾತರಂ ಮಾತರಂ, ಬೋಲೋ ಭಾರತ್ ಮಾತಾ ಕಿ
ವಂದೇ ಮಾತರಂ, ವಂದೇ ಮಾತರಂ. ಜೈ.
ಭಾರತ್ ಮಾತಾ ಕಿ ಏನೇ ಬರಲಿ ಏನೇ ಬರಲಿ ಏನೇ ಬರಲಿ
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಬೋಲೋ ಭಾರತ್ ಮಾತಾ ಕಿ
ಜೈ.
ನೋಡಿ, ಇವತ್ತಿಂದ ಒಂದು ಘೋಷಣೆ ಬರಬೇಕು, ಸಂಘಟನೆಗಾಗಿ ಅಂದ್ರೆ ನಾವು ಮುಂದಕ್ಕೆ ಸಂಘಟನೆಗಾಗಿ ನಾವು ಒಂದು ಸಂಘಟನೆ ಮಾಡ್ಕೊಂಡೆ ನಾವು ಹೋಗ್ಬೇಕು. ಇದಕ್ಕೆ ಯಾವುದೇ ಜಾತಿ
ಭಯೋತ್ಪಾದಕರಿಗೆ ಧಿಕ್ಕಾರ, ಭಯೋತ್ಪಾದಕರಿಗೆ ಧಿಕ್ಕಾರ, ಭಯೋತ್ಪಾದಕರಿಗೆ ಧಿಕ್ಕಾರ.
ಧಿಕ್ಕಾರ, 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 ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ವಂದೇ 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 ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಧಿಕ್ಕಾರ, ಧಿಕ್ಕಾರ,
ಜೈ, ಜೈ. ಮಾತರಂ, ಮಾತರಂ, ಮಾತರಂ. ಜೈ, ಜೈ. ಭಯೋತ್ಪಾದಕರಿಗೆ ಧಿಕ್ಕಾರ, ಭಯೋತ್ಪಾದಕರಿಗೆ ಭಯೋತ್ಪಾದಕರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಭಯೋತ್ಪಾದಕರಿಗೆ ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ
ಜೈ. ಮಾತರಂ, ಒಂದೇ ಒಂದೇ ಒಂದೇ.
ಮಾತರಂ, ಮಾತರಂ, ಮಾತರಂ.
ಧಿಕ್ಕಾರ, ಧಿಕ್ಕಾರ.
ಬೋಲೋ ಭಾರತ್
ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ನಡೆದಂತಹ ಘಟನೆಯಿಂದ ಮಳವಳ್ಳಿ ತಾಲೂಕಿನಲ್ಲಿ ನಾವೆಲ್ಲ ಸೇರಿ ಯಾವುದೇ ಜಾತಿ ಧರ್ಮವನ್ನು ಮೀರಿ ಮಾನವೀಯತೆ ಮುಖ್ಯ ಅನ್ನೋ ದೃಷ್ಟಿಯಿಂದ ಸಂಘಟನೆಗಾಗಿ ನಾವು ಎಂಬ ಧ್ಯೇಯದೊಂದಿಗೆ ಹೊರಟಿದ್ದೀವಿ. ಇಲ್ಲಿ ಎಲ್ಲ ಸಮಾಜದವರು ಇದ್ದಾರೆ, ಯಾವುದು ಜಾತಿ ಇದಲ್ಲ, ನಮಗೆ ದೇಶ ಪ್ರೇಮ ಬೇಕು. ಆ ದೃಷ್ಟಿನಲ್ಲಿ ಇವತ್ತು ನಾವು ಮೌನ ಮೆರವಣಿಗೆ, ಪಂಜಿನ ಮೆರವಣಿಗೆ ಹಮ್ಮಿಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಹೇಳಿಕೆ ಭಾಷಣದಿಂದ ನಮ್ಮ ದೇಶ ಉದ್ಧಾರ ಆಗಲ್ಲ. ನಾವು ಪ್ರತಿಭಟನೆ ಮಾಡಬೇಕು. ನಮ್ಮ ಪ್ರತಿಭಟನೆ ಭಯೋತ್ಪಾದಕರ ವಿರುದ್ಧವೇ ಹೊರತು ಯಾರ ವಿರುದ್ಧನೂ ಅಲ್ಲ. ಇದನ್ನು ನಾವು ಮನಗಾಣಿ ಎಲ್ಲರಿಗೂ ಸಂದೇಶ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಜಾತಿ ಧರ್ಮ ಮುಖ್ಯ ಆಗಲ್ಲ, ಮಾನವೀಯತೆ ಮುಖ್ಯ, ದೇಶ ಪ್ರೇಮ ಬೇಕು. ಆ ದೃಷ್ಟಿಯಿಂದ ನಾವು ಹೊರಟಿದ್ದೀವಿ. ಇದಕ್ಕೆ ಎಲ್ಲರ ಸಹಕಾರ ಕೇಳ್ಕೊಂಡು ನಾವು ಇದನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ.
बोलो भारत माता की, बोलो भारत माता की जय। जय माता।
ಜನ ಇನ್ನೂ ಬರ್ತಾವ್ರೆ. ಲೈನ್ ಮಾಡಿ ಸರ್.
ವಂದೇ ವಂದೇ ಮಾತರಂ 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 ಮಾತರಂ. बोलो बोलो भारत माता की।
ಸಿಂಧು ಮತ್ತು ಕಾಶ್ಮೀರ
ಭಾರತ ಮಾತೆಯ ಸಿಂಧೂರ.
ಸಿಂಧು ಮತ್ತು ಕಾಶ್ಮೀರ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ಮಾತರಂ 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 ಧಿಕ್ಕಾರ ಧಿಕ್ಕಾರ
ಜೈ. ಮಾತರಂ. ಮಾತರಂ. ವಂದೇ ಮಾತರಂ. ವಂದೇ ಮಾತರಂ. ಭಯೋತ್ಪಾದಕರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ಭಯೋತ್ಪಾದಕರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ಭಯೋತ್ಪಾದಕರಿಗೆ
ಹೀನ ಕೃತ್ಯ ನಡೆಸಿದ ಉಗ್ರಗಾಮಿಗಳಿಗೆ ಹೀನ ಕೃತ್ಯ ನಡೆಸಿದ ಉಗ್ರಗಾಮಿಗಳಿಗೆ.
ಧಿಕ್ಕಾರ, ಧಿಕ್ಕಾರ. ಗಾಡಿ ಕಡೆ.
ವಂದೇ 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 ಮಾತರಂ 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 ಮಾತರಂ. ಜೈ ಜೈ ಮಾತಾ, ಜೈ ಜೈ ಮಾತಾ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ. ಸಲಹೆ ಪಾಕಿಸ್ತಾನಕ್ಕೆ, ಭಯೋತ್ಪಾದಕರನ್ನು ಪೋಷಿಸುತ್ತಿರುವ ಪಾಕಿಸ್ತಾನಕ್ಕೆ, ಹೀನ ಕೃತ್ಯ ನಡೆಸಿದ ಉಗ್ರಗಾಮಿಗಳಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ. ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಜೈ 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 ಭವಾನಿ. बोलो भारत माता की, बोलो भारत माता की, बोलो भारत माता की. ಉಗ್ರಗಾಮಿಗಳನ್ನು ಪೋಷಿಸುತ್ತಿರುವ ಪಾಕಿಸ್ತಾನಕ್ಕೆ ಏನೇ ಬರಲಿ, ಧಿಕ್ಕಾರಿ ಪಾಕಿಸ್ತಾನಕ್ಕೆ, ಲಜ್ಜೆಗೆಟ್ಟ ಪಾಕಿಸ್ತಾನಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಸಿಂಧು ಮತ್ತು ಕಾಶ್ಮೀರ
ಭಾರತ ಮಾತೆಯ ಸಿಂಧೂರ.
ಭಯೋತ್ಪಾದಕರನ್ನು ಪೋಷಿಸುತ್ತಿರುವ ಪಾಕಿಸ್ತಾನಕ್ಕೆ, ಲಜ್ಜೆಗೆಟ್ಟ ಪಾಕಿಸ್ತಾನಕ್ಕೆ, ಹೀನ ಕೃತ್ಯ ನಡೆಸುತ್ತಿರುವ ಪಾಕಿಸ್ತಾನಕ್ಕೆ, ಧಿಕ್ಕಾರಿ ಪಾಕಿಸ್ತಾನಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಹೋಗಿ ಹೋಗಿ ಬೇಗ. बोलो भारत माता की, बोलो भारत माता. ಭಯೋತ್ಪಾದಕರನ್ನು ಪೋಷಿಸುತ್ತಿರುವ ಪಾಕಿಸ್ತಾನಕ್ಕೆ, ಉಗ್ರಗಾಮಿಗಳ ಹೀನ ಕೃತ್ಯಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಏನೇ ಬರಲಿ, ಏನೇ ಬರಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹೀನ ಕೃತ್ಯ ನಡೆಸುತ್ತಿರುವ ಭಯೋತ್ಪಾದಕರಿಗೆ, ಹೀನ ಕೃತ್ಯ ನಡೆಸುತ್ತಿರುವ ಉಗ್ರಗಾಮಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರಿ ಪಾಕಿಸ್ತಾನಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಲಜ್ಜೆಗೆಟ್ಟ ಪಾಕಿಸ್ತಾನಕ್ಕೆ, ಉಗ್ರಗಾಮಿಗಳನ್ನು ಪೋಷಿಸುತ್ತಿರುವ ಪಾಕಿಸ್ತಾನಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಏ ಇರ್ರಿ, ಸ್ವಲ್ಪ ಹೊತ್ತು ಇರ್ರಿ, ತಾಳ್ಮೆಯಿಂದ ಇರ್ರಿ.
ಜೋರಾಯ್ತಾ ಇದು ನಿಲ್ಸ್ಬೇಕು. ಮುಂದೆ ಆಫ್ ಮಾಡು.
ಒಂದ್ ಐದ್ ನಿಮಿಷ ಇರಯ್ಯ.
ಹೀನ ಕೃತ್ಯ ನಡೆಸಿದ ಪಾಕಿಸ್ತಾನಕ್ಕೆ, ಕೆಟ್ಟ ಪಾಕಿಸ್ತಾನಕ್ಕೆ, ಶಿಕಾರಿ ಪಾಕಿಸ್ತಾನಕ್ಕೆ, ಮಾನಗೆಟ್ಟ ಪಾಕಿಸ್ತಾನಕ್ಕೆ, ಭಯೋತ್ಪಾದಕರನ್ನು ಪೋಷಿಸುತ್ತಿರುವ ಪಾಕಿಸ್ತಾನಕ್ಕೆ, ಉಗ್ರಗಾಮಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಪಾಕಿಸ್ತಾನಕ್ಕೆ, ಸಿಂಧು ಮತ್ತು ಕಾಶ್ಮೀರ, ಸಿಂಧು ಮತ್ತು ಕಾಶ್ಮೀರ. ಜೋರ್ ಸೆ ಬೋಲೋ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ.
ಹಿಡಿಯದ ಹೃದಯ, ಹಿಡಿಯದ ಹೃದಯ, ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬಾಳದ ಬದುಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ಮಾತರಂ ಮಾತರಂ.
ತಾಲೂಕು ನಾಗರಿಕ ಬಂಧುಗಳೇ, ಈ ದಿನ ವಿಶಿಷ್ಟವಾಗಿ ನಾವು ಮಳವಳ್ಳಿನಲ್ಲಿ ದೇಶ ಮುಖ್ಯ ಅಂತ ಬಿಟ್ಟು ಯಾವ ಜಾತಿ ಧರ್ಮ ಮುಖ್ಯ ಅಲ್ಲ, ಮಾನವೀಯತೆ ಮುಖ್ಯ, ದೇಶ ಪ್ರೇಮ ಮುಖ್ಯ ಅಂತ ಎಲ್ಲರೂ ಸೇರ್ ಮಾಡಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಸಂಘಟನೆಗಾಗಿ ನಾವು ಸಂಘಟನೆಗೆ ನಾವು ಅನ್ನೋದು ಒಂದು ದೇಶ ಪ್ರೇಮ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಸೇರ್ಬೋದು. ಇದಕ್ಕೆ ಯಾವುದೂ ಜಾತಿ ಧರ್ಮ ಇರಲ್ಲ. ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಏನೇ ತೊಂದರೆ ಆದ್ರೂ ನಾವೆಲ್ಲ ಈ ತರ ಸೇರಿ ಜಾತ್ಯತೀತ ಸೇರಿ ಜಾತ್ಯತೀತ ರಾಷ್ಟ್ರ ಅಂತ ತೋರಿಸಿ ನಾವೆಲ್ಲ ಒಗ್ಗಟ್ಟು ವ್ಯಕ್ತಪಡಿಸಬೇಕು. ಇದೇ ರೀತಿ ಮುಂದುವರಣೆ ಅಂತ ಹೇಳ್ತಾ ಎಲ್ಲರಿಗೂ ಬಂದವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಹಾಗೆ ಈ ದೇಶಕ್ಕೆ ಯಾರೇ ಆಗ್ಲಿ, ದೇಶದ ಒಳಗಡೆ ಇರೋರಾಗ್ಲಿ ಹೊರಗಡೆ ಇರೋರಾಗ್ಲಿ, ದೇಶ ವಿರೋಧಿ ಕೃತ್ಯ ಮಾಡೋರಿಗೆ ನಾವು ಇದೇ ರೀತಿ ಖಂಡಿಸ್ತೀವಿ. ಅವರನ್ನ ದೇಶದಿಂದ ಹೊರಗಾಕ್ಬೇಕು. ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಈ ದೇಶಕ್ಕಾಗಿ ನಾವಿರ್ಬೇಕು. ಮೊದಲು ದೇಶ, ನಂತರ ಧರ್ಮ. ಈ ನಮ್ಮ ಧರ್ಮ ಉಳಿಬೇಕು ಅಥವಾ ನಮ್ಮ ದೇಶ ಉಳಿಬೇಕು ಅಂದ್ರೆ ಈ ತರ ಭಯೋತ್ಪಾದಕರಿಗೆ, ಉಗ್ರಗಾಮಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವಂತಹ ಪಾಕಿಸ್ತಾನ ಅಂತ ರಾಷ್ಟ್ರ ಈ ಭೂಪಟದಲ್ಲಿ ಇರಲೇಬಾರದು. ಆ ರೀತಿ ನಾವೆಲ್ಲ ಹೋರಾಟ ಮಾಡಬೇಕು ಅಂತ ಹೇಳ್ತಾ, ಬೋಲೋ ಭಾರತ್ ಮಾತಾ.